How do you show your love for Jesus?
ಯೇಸು ಸ್ವಾಮಿಗೆ ಹೇಗೆ ನಿಮ್ಮ ಪ್ರೀತಿಯನ್ನು ತೋರಿಸ್ಕೊಂತೀರ?
Is it just by saying, oh Lord, I love you, I love you, I love you?
ನಾನು ಪ್ರೀತಿಸ್ತೀನಿ ಪ್ರೀತಿಸ್ತೀನಿ ಅಂತ ಹೇಳುವ ಮುಖಾಂತರನ?
No. That's easy.
ಅದು ಬಹಳ ಸುಲಭ.
It is by making sure that no hatred comes into your heart.
ನಿಮ್ಮ ಹೃದಯದಲ್ಲಿ ಯಾವ ಒಂದು ದ್ವೇಷ ಬರದೇ ಇರೋ ಹಾಗೆ ಕಾಪಾಡಿಕೊಳ್ಳುವಂಥದ್ದು.
That's why Jesus said, love your enemies.
ಅದಕ್ಕಾಗಿ ಯೇಸು ಸ್ವಾಮಿ ಹೇಳಿದ್ರು, ನಿಮ್ಮ ಶತ್ರುಗಳನ್ನು ಪ್ರೀತಿಸಿ ಅಂತ.
We have many enemies when we are Christians.
ನಾವು ಕ್ರೈಸ್ತರಾಗಿದ್ದಾಗ ಬಹಳಷ್ಟು ಶತ್ರುಗಳಿರ್ಬೋದು.
Not only non-Christians, even some Christians are our enemies.
ಕೆಲವು ಕ್ರೈಸ್ತರು ಕೂಡ ನಮ್ಮ ಶತ್ರುಗಳಾಗಿರ್ತಾರೆ.
Because they don't like the stand we take.
ನಾವು ತಗೊಂಡಂಥ ನಿಲುವುಗಳನ್ನು ಅವ್ರು ಇಷ್ಟಪಡೋದಿಲ್ಲ.
We make the light shine from the Word of God
ನಾವು ದೇವರ ವಾಕ್ಯದಿಂದ ಬೆಳಕನ್ನು ತರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ,
and show the wrong practices that other Christians are doing.
ತಪ್ಪು ರೀತಿಗಳನ್ನು ನಾವು ತೋರಿಸ್ತೀವಿ.
Jesus shone the light in his day on what the Pharisees, wrong things the Pharisees were doing.
ಪರಿಸಾಯರು ಮಾಡಿದಂಥ ತಪ್ಪು ಕಾರ್ಯಗಳ ಮೇಲೆ ಯೇಸು ಸ್ವಾಮಿ ಆ ಬೆಳಕನ್ನು ಹಾಕಿದರು.
He says, you're cheating poor widows of their houses.
ಇಲ್ಲಿ ಬಡ ವಿಧವೆಯರ ಆಸ್ತಿಪಾಸ್ತಿಗಳನ್ನು ನೀವು ಮೋಸ ಮಾಡ್ತಾ ಇದ್ದೀರ ಅಂತ ಹೇಳಿದರು.
And they got angry and they killed him.
ಆತನ ಮೇಲೆ ಕೋಪ ಬಂದು ಆತನ ಸಾಯಿಸಿಬಿಟ್ರು.
So we also shine the light of God's word on all the wrong things going on in many churches.
ದೇವರ ವಾಕ್ಯದಿಂದ ಎಲ್ಲ ತಪ್ಪು ರೀತಿ ನಡವಳಿಕೆಗಳನ್ನು ನಾವು ತೋರಿಸ್ತೀವಿ, ಅದರ ಮೇಲೆ ಬೆಳಕು ಹಾಕ್ತೀವಿ.
And I know that many people hate me. They wish Zac Poonen would die.
ಬಹಳಷ್ಟು ಜನ ನನ್ನ ದ್ವೇಷ ಮಾಡ್ತಾರೆ, ಎಷ್ಟೋ ಜನ ಅಂದ್ಕೊಳ್ತಾರೆ ಇದು ಸತ್ರ ಒಳ್ಳೇದು ಅಂತ.
But I'm not going to die.
ನಾನು ಸಾಯೋದಿಲ್ಲ.
There was a servant of God who said,
ಒಬ್ಬ ದೇವ ಸೇವಕರು ಹೀಗೆ ಹೇಳಿದ್ರು,
I think it was John Wesley.
John Wesley ಅಂತ ಅಂದ್ಕೊಳ್ತೀನಿ,
He said, nobody can kill me till my life's work is done,
ನನ್ನ ಜೀವಿತದ ಕಾರ್ಯ ಮುಗಿಯೋವರೆಗೂ ನನ್ನನ್ನು ಯಾರೂ ಸಾಯಿಸೋಕ್ಕಾಗೋದಿಲ್ಲ.
because my life is in God's hands.
ಯಾಕೆಂದರೆ ನನ್ನ ಜೀವ ದೇವರ ಕೈಯಲ್ಲಿದೆ.
No cancer, no accident, nothing can touch.
cancer, ಅಪಘಾತಗಳು ಯಾವುದು ಕೂಡ ನಿಮಗೆ ಕೂಡ ಅದು ಅನ್ವಯ ಆಗುತ್ತೆ.
That's for you also. If you love Jesus, you say, Lord, I only want to do your will in my life.
ನೀವು ಯೇಸು ಸ್ವಾಮಿಯನ್ನು ಪ್ರೀತಿಸೋದಾದರೆ, ನಿನ್ನ ಇಚ್ಛೆ ಮಾತ್ರ ನನ್ನ ಜೀವಿತದಲ್ಲಿ ಮಾಡ್ಲಿಕ್ಕೆ ಆಸೆ ಪಡ್ತೀನಿ ಸ್ವಾಮಿ.
You don't have to be afraid of sickness or enemies or anything.
ನೀವು ರೋಗ, ಶತ್ರು ಯಾರ ಮೇಲೂ ನೀವು ಭಯ ಪಡುವಂಥ ಅವಶ್ಯಕತೆ ಇಲ್ಲ.
You know, that you got a job and somebody will throw you out of that job.
ಯಾವುದೋ ಒಂದು ಕೆಲಸ ಸಿಕ್ತು, ಯಾರೋ ತೆಗೆದು ಬಿಡ್ತಾರೆ ಕೆಲಸ ಅಂತ ಭಯ ಪಡುವಾಗಿಲ್ಲ.
And you'll be like a beggar on the street.
ನೀವು ಭಿಕ್ಷಕನಾಗಿರ್ತೀರ ರಸ್ತೆಯಲ್ಲಿ ಅಂದ್ಕೊಳ್ಬೇಕಾಗಿಲ್ಲ, ಸಾಧ್ಯನೇ ಇಲ್ಲ.
Impossible. You're a child of God.
ಯಾಕೆಂದರೆ ನೀವು ದೇವರ ಮಗು.
<laughs> How can God leave his child like a beggar on the street?
ತನ್ನ ಮಗುವನ್ನು ಒಬ್ಬ ಭಿಕ್ಷಕನಾಗಿ ಯಾಕೆ ದೇವರು ಬಿಟ್ಬಿಡ್ತಾರೆ?
Impossible. I left my job 53 years ago.
ಅಸಾಧ್ಯ ಇಲ್ಲ. 53 ವರ್ಷದ ಮೊದಲು ನಾನು ನನ್ನ ಕೆಲಸವನ್ನು ಬಿಟ್ಟೆ.
And I'd already worked in the Navy for about 8 years.
8 ವರ್ಷ ನೌಕಾದಳದಲ್ಲಿ ಕೆಲಸ ಮಾಡಿದ್ದೆ.
And I was getting a big salary, and I saved all that money and gave it for God's work.
ನಾನು ಆ ಎಲ್ಲ ಸಂಬಳವನ್ನು ಕೂಡಿ ಹಾಕಿ ದೇವರ ಕಾರ್ಯಕ್ಕೆ ಕೊಟ್ಟುಬಿಟ್ಟೆ.
And my bank account was zero.
ನನ್ನ ಬ್ಯಾಂಕ್ ಖಾತೆಯಲ್ಲಿ ಯಾವುದು ಹಣ ಇರಲಿಲ್ಲ.
And I said, Lord, I'm going to serve you.
ಕರ್ತನೇ, ನಾನು ನಿನ್ನ ಸೇವೆ ಮಾಡ್ತೀನಿ.
So we were poor. My wife and I were very poor when we started.
ನಾವು ಪ್ರಾರಂಭಿಸಿದಾಗ ನಾನು ನನ್ನ ಹೆಂಡತಿ ಬಹಳ ಬಡವರಾಗಿದ್ವಿ.
But we were never on the street.
ಆದರೆ ನಾವು ರಸ್ತೆಯಲ್ಲಿರಲಿಲ್ಲ,
We never had to beg anybody for money.
ಯಾರಿಂದನೂ ಹಣ ಕೇಳಬೇಕಾಗಿರಲಿಲ್ಲ ಒಂದು ಸಲ ಕೂಡ.
Not even once. We never took money from people, and we never wrote people to asking for money.
ಯಾರಿಂದನೂ ಹಣ ತೆಗೆದುಕೊಳ್ಳಿಲ್ಲ, ಯಾರಿಗೂ ಹಣ ಕೊಡಿ ಅಂತ ಪತ್ರ ಕೂಡ ಕಳಿಸಿಲ್ಲ.
God is a loving Father, and He is your Father also.
ದೇವರು ಪ್ರೀತಿಯ ತಂದೆ, ನಿಮ್ಮ ತಂದೆ ಕೂಡ.
Be faithful till Christ comes.
ನೀವು ನಂಬಿಗಸ್ತರಾಗಿರಿ ಕ್ರಿಸ್ತನು ಬರೋವರೆಗೆ.
And when He comes, you'll have great joy when you meet Him.
ಆತನು ಬಂದಾಗ ಆತನು ಬಹಳ ಸಂತೋಷದಿಂದ ನೀವು ಆತನ ಸಂಧಿಸ್ತೀರ.
You know, how do you want to meet Jesus when He comes?
ಆತನು ಬಂದಾಗ ನೀವು ಹೇಗೆ ಸಂಧಿಸ್ಲಿಕ್ಕೆ ಇಷ್ಟಪಡ್ತೀರ?
Do you want to somehow scrape your way into heaven?
ನೀವು ಹೇಗಾದರೂ ತವಳಿಕೊಂಡು ಪರಲೋಕಕ್ಕೆ ಹೋಗಬೇಕು ಅಂತ ಬಯಸ್ತೀರಾ?
No.
ಇಲ್ಲ.
I want to meet Jesus, and He should say to me, "Well done, good and faithful servant."
ನಾನು ಯೇಸುವನ್ನು ಸಂಧಿಸಿದಾಗ ನಾನು ಇಷ್ಟಪಡ್ತೇನೆ, ನನ್ನ ಮಗನೇ, ನನ್ನ ಪ್ರಿಯನಾದ ಮಗನೇ, ನೀನು ನಂಬಿಗಸ್ತನು ಅಂತ ಹೇಳುವ ಹಾಗೆ ಹೇಳಬೇಕು ಅಂತ ಬಯಸ್ತೀನಿ ನಾನು.
Don't you want to hear that from Jesus?
ಯೇಸು ಸ್ವಾಮಿಯಿಂದ ಅದು ಕೇಳಲು ಬಯಸೋದಿಲ್ಲ ನೀವು.
All the medals and honors and Bharat Ratna and all is nothing compared to Jesus saying, "Well done."
ಎಲ್ಲ ಪದವಿಗಳು, ಭಾರತ ರತ್ನ ಏನೂ ಅದಕ್ಕೆ ಸಮಾನವಿಲ್ಲ ಯೇಸು ಸ್ವಾಮಿ ನಿಮ್ಮನ್ನು ನನ್ನ ನಂಬಿಗಸ್ತನು ಅಂತ ಹೇಳಿದಾಗ.
Yeah. That is the greatest heaven's Ratna you can get.
ಅದು ಪರಲೋಕದ ರತ್ನ, ಭಾರತ ರತ್ನ ಅಲ್ಲ ಅದು.
See, when Jesus comes,
ಯೇಸು ಸ್ವಾಮಿ ಬಂದಾಗ
there'll be two types of people among believers.
ವಿಶ್ವಾಸಿಗಳ ಮಧ್ಯದಲ್ಲಿ ಎರಡು ಥರನಾದ ಜನರಿರ್ತಾರೆ.
You read about that in 1 John 2:27.
1 ಯೋಹಾನ 2:27 ನಾವು ಓದ್ತೀವಿ ಅದನ್ನು.
Verse 28, right? 1 John 2:28.
28ನೇ ವಚನ,
Little children, he's talking to believers, abide in him,
ಆತನಲ್ಲಿ ನೆಲೆಗೊಂಡಿರಿ ಪ್ರಿಯರಾದ ಮಕ್ಕಳೇ,
so that when he appears.
ಆತನು ಪ್ರತ್ಯಕ್ಷವಾಗುವಾಗ.
Now you read about the two types of believers who will be there when he comes.
ಇಲ್ಲಿ ಆತನು ಬಂದಾಗ ಎರಡು ತರನಾದ ವಿಶ್ವಾಸಿಗಳನ್ನ ನಾವು ನೋಡ್ತೇವೆ.
One who have confidence, say, "Yeah, Lord, praise the Lord, you come, I want to see you."
ಒಂದು ತರನಾದವರು ಧೈರ್ಯದಿಂದ ಆತನ ಮುಂದೆ ನಿಲ್ಲುವಂಥವರು.
And the other, it says, are shrinking away.
ಇನ್ನು
"Oh, Lord, I didn't know you were going to come so soon." And they are ashamed, they want to cover their face.
ಕೆಲವರಿಗೆ ನಾಚಿಕೆ ಆಗುತ್ತೆ, ಅವರ ಮುಖವನ್ನು ಮುಚ್ಕೊಳ್ತಾರೆ, ಕರ್ತನೇ ನೀನು ಇಷ್ಟು ಬೇಗ ಬರ್ತೀಯ ಅಂತ ಗೊತ್ತಿರಲಿಲ್ಲ ಅಂತಾರೆ.
So, you see, there are two types of believers in the last, when Christ comes again.
ಕ್ರಿಸ್ತನು ಬಂದಾಗ ಎರಡು ತರನಾದ ವಿಶ್ವಾಸಿಗಳಿರ್ತಾರೆ.
Why are these people hiding their face and ashamed?
ಯಾಕೆ ಅವರ ಮುಖವನ್ನು ಮುಚ್ಕೊಂಡು ನಾಚಿಕೆ ಪಡ್ತಾರೆ?
Because they had not confessed all their sins.
ಯಾಕೆ ಅಂದರೆ ಅವರು ಎಲ್ಲ ಪಾಪಗಳನ್ನು ಅರಕೆ ಮಾಡಿಲ್ಲ.
They still kept a bitterness against somebody.
ಯಾರ ಮೇಲನೋ ಒಂದು ಬೇಸರವನ್ನು ಇಟ್ಕೊಂಡಿರ್ತಾರೆ ಹೃದಯದಲ್ಲಿ.
They kept some hatred against somebody whom they didn't like.
ಯಾರ ಮೇಲೋ ಯಾರನ್ನ ಪ್ರಿಯನ್ನ ಇಷ್ಟಪಡೋದಿಲ್ಲ, ಅವರ ಮೇಲೆ ಒಂದು ಕೋಪವನ್ನು ಇಟ್ಕೊಂಡಿರ್ತಾರೆ.
But Jesus has taught us to forgive everyone.
ಆದರೆ ಯೇಸು ಸ್ವಾಮಿ ಹೇಳಿದ್ರು ಎಲ್ಲರನ್ನ ಕ್ಷಮಿಸ್ಬಿಡು ಅಂತ.
Please remember this.
ನೆನಪಿಟ್ಕೊಳ್ಳಿ ಇದನ್ನು.
We cannot fellowship with all believers, but we can forgive everyone.
ನಾವು ಎಲ್ಲ ವಿಶ್ವಾಸಿಗಳ ಜೊತೆ ಅನ್ಯೋನ್ಯತೆ ಮಾಡಲಿಕ್ಕೆ ಸಾಧ್ಯ ಇಲ್ಲದೆ ಇರ್ಬೋದು, ಆದರೆ ಎಲ್ಲರನ್ನೂ ಕ್ಷಮಿಸ್ಬೋದು ನಾವು.
Because so many believers are so selfish and they do so many wrong things.
ಬಹಳಷ್ಟು ವಿಶ್ವಾಸಿಗಳು ಸ್ವಾರ್ಥಿಗಳಾಗಿರ್ತಾರೆ, ಬಹಳಷ್ಟು ತಪ್ಪುಗಳನ್ನು ಮಾಡ್ತಾ ಇರ್ತಾರೆ.
We can love them, but we can't work with them.
ನಾವು ಅವ್ರನ್ನ ಪ್ರೀತಿಸ್ಬೋದು, ಆದರೆ ಅವ್ರ ಜೊತೆ ಸೇವೆ ಮಾಡಲಿಕ್ಕಾಗೋದಿಲ್ಲ, ಅವ್ರ ಜೊತೆ ಅನ್ಯೋನ್ಯತೆ ಮಾಡಲಿಕ್ಕೆ ಸಾಧ್ಯ ಆಗಲ್ಲ.
We can't fellowship with them. But we must not hate them.
ಆದರೆ ಅವ್ರನ್ನ ಹಾಗೆ ಮಾಡಬಾರ್ದು.
There are many believers in the world who disagree with me.
ಬಹಳಷ್ಟು ವಿಶ್ವಾಸಿಗಳು ನನ್ನ ಜೊತೆ ಒಪ್ಕೊಳ್ಳೋದಿಲ್ಲ ನಾನು ಮಾಡುವಂಥ ಕಾರ್ಯಗಳನ್ನು.
Some of them hate me and say I'm a false prophet and all that.
ಕೆಲವರು ನನ್ನನ್ನು ದ್ವೇಷಿಸ್ತಾರೆ, ನಾನು ಸುಳ್ಳು ಪ್ರವಾದಿ ಅಂತ ಹೇಳ್ತಾರೆ, ನನ್ನ ವಿರುದ್ಧವಾಗಿ ಲೇಖನಗಳನ್ನು ಬರೀತಾರೆ.
And they write articles against me. I don't have time to read all of them.
ನನಗೆ ಅದನ್ನೆಲ್ಲ ಓದಲಿಕ್ಕೆ ಸಮಯ ಇಲ್ಲ.
I love them and I say, oh, God bless you.
ನಾನು ಅವ್ರನ್ನ ಪ್ರೀತಿಸ್ತೀನಿ, ದೇವರ ಆಶೀರ್ವದಿಸಲಿ ಅಂತ ಬಿಟ್ಬಿಡ್ತೀನಿ. ಯಾಕೆ ಅಂದರೆ
Because it is, I can say this before God,
ದೇವರ ಮುಂದೆ ನಾನು ಎದ್ದು ಹೇಳ್ತೀನಿ, ಇವತ್ತು
today it is impossible for me to hate anyone.
ನನಗೆ ಅಸಾಧ್ಯ ಯಾರನ್ನಾದರೂ ದ್ವೇಷ ಮಾಡುವಂಥದ್ದು.
Once it was, I could hate people.
ಒಂದು ಸಲ ಅದು ಆಗಿತ್ತು, ದ್ವೇಷ ಮಾಡ್ತಾಯಿತ್ತು.
But now God has done such a work in my heart,
ನನ್ನ ಹೃದಯದಲ್ಲಿ ದೇವರು ಇಂಥ ಕಾರ್ಯಗಳನ್ನು ಮಾಡಿದ್ದಾರೆ, ಆತನಿಗೆ ಎಷ್ಟು ಪ್ರೀತಿಸಿದಾನೆ ತೋರಿಸಿದ್ದಾರೆ.
showed me how much He loved me, that I cannot hate people.
ನಾನು ಜನರನ್ನು ದ್ವೇಷಿಸಲು ಸಾಧ್ಯವಿಲ್ಲ.
God has given me His nature.
ಆತನ ಸಾರೂಪ್ಯವನ್ನು ನನಗೆ ಕೊಟ್ಟಿದ್ದಾರೆ.
Even Jesus could not fellowship with the Pharisees. I cannot fellowship with many Christians.
ಯೇಸು ಸ್ವಾಮಿ ಪರಿಸರ ಜೊತೆ ಅನ್ಯೋನ್ಯತೆ ಮಾಡಲಿಕ್ಕಾಗಿಲ್ಲ, ಹಾಗೆ ಬಹಳಷ್ಟು ಕ್ರೈಸ್ತರ ಜೊತೆ ನಾನು ಅನ್ಯೋನ್ಯತೆ ಮಾಡಲಿಕ್ಕಾಗೋದಿಲ್ಲ.
But He loved them.
ಆದರೆ ಅವರು ಪ್ರೀತಿಸಿದ್ರು.
He loved them so much He died for them.
ಪರಿಸಾರರನ್ನ ಎಷ್ಟು ಪ್ರೀತಿಸಿದ್ರು ಅಂದರೆ ಅವ್ರಿಗಾಗಿ ಸತ್ರು ಯೇಸು ಸ್ವಾಮಿ.
I have not come to that level of being willing to die for people. That's still some higher level.
ನಾನು ಒಬ್ಬ ಇತರರಿಗೆ ಸಾಯುವಷ್ಟು ಮಟ್ಟಿಗೆ ನಾನು ಆ ಮಟ್ಟಕ್ಕೆ ಬಂದಿಲ್ಲ.
But I want to get there.
ನಾನು ಅಲ್ಲಿಗೆ ಹೋಗ್ಲಿಕ್ಕೆ ಇಷ್ಟಪಡ್ತೇನೆ, ನಾನು ಪ್ರೀತಿಸಲು ಇಷ್ಟಪಡ್ತೇನೆ.
I want to love. And I really say I can love my enemies today.
ನಾನು ನನ್ನ ವೈರಿಗಳನ್ನು ಪ್ರೀತಿಸ್ತೀನಿ ಅಂತ ನಾನು ಇವತ್ತು ಹೇಳ್ತೀನಿ.
Not enough to die for them like Jesus, but a little less than that.
ಯೇಸು ಸ್ವಾಮಿಯಂತೆ ನಾನು ಸಾಯಲಿಕ್ಕೆ ತಯಾರು ಅಂತ ಹೇಳೋದಿಲ್ಲ, ಅದಕ್ಕಿಂತ ಕಡಿಮೆ.
But no hatred, no bitterness.
ಆದರೆ ಯಾರ ಮೇಲೂ ಹಗೆ ಇಲ್ಲ, ಅದ್ರ ಮೇಲೆ ಕಹಿ ಭಾವನೆ ಇಲ್ಲ ಯಾರ ಮೇಲೆ.
And people have done harm to me, I have forgiven them long ago.
ನನಗೆ ಬಹಳಷ್ಟು ತೊಂದರೆಗಳನ್ನು ಮಾಡಿದರೆ ಆದರೂ ಅವ್ರನ್ನ ಬಹಳವಾಗಿ ಕ್ಷಮಿಸ್ಬಿಟ್ಟಿದ್ದೀನಿ ಯಾವಾಗಲೂ.
And people who speak evil of me or say CFC is preaching all wrong teaching,
ಕೆಟ್ಟದನ್ನು ಮಾತಾಡ್ತಾರೆ ನನ್ನ ಬಗ್ಗೆ, CFC ಎಲ್ಲ ತಪ್ಪು ಬೋಧನೆಗಳನ್ನು ಮಾಡ್ತಾ ಇದ್ದೀನಿ ಅಂತಾರೆ.
I say, Father, forgive them. They don't know what they're saying.
ನಾನು ಹೇಳ್ತೀನಿ, ತಂದೆ ಅವ್ರನ್ನ ಕ್ಷಮಿಸು, ಅವ್ರು ಏನು ಹೇಳ್ತಾ ಇದ್ದಾರೋ ಅವ್ರಿಗೆ ಗೊತ್ತಿಲ್ಲ ಅಂತ.
So you must be like that.
ನೀವು ಹಾಗಿರ್ಬೇಕು, ಕ್ಷಮಿಸಿ ಕ್ಷಮಿಸಿ,
Forgive, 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 and be good to people. You also, people have hurt you perhaps.
ಜನರಿಗೆ ಒಳ್ಳೆಯವರಾಗಿರಿ. ನಿಮಗೂ ಕೂಡ ಜನರು ನೋವು ಮಾಡಿರ್ಬೋದು, ನಿಮ್ಮ ಬಂಧು ಬಾಂಧವರು ನಿಮಗೆ ನೋವು ಮಾಡಿರ್ಬೋದು,
Sometimes our relatives hurt us. Mother-in-law, sister-in-law,
ನಿಮ್ಮ ಅತ್ತೆ ಆಗಿರ್ಬೋದು, ಅತ್ತಿಗೆ ಆಗಿರ್ಬೋದು, ಅವರು ನಿಮ್ಮನ್ನು ಕೆಟ್ಟದಾಗಿ ನಡೆಸ್ಕೊಂಡಿರ್ಬೋದು,
they treat you badly. Or they rob the family property so that you don't get it.
ನಿಮ್ಮ ನಿಮ್ಮ ಆಸ್ತಿ, ಕುಟುಂಬದ ಆಸ್ತಿಗಳನ್ನು ಅವರು ವಂಚಿಸಿ ಬಿಡ್ಬೋದು.
I say, take it. I don't want it.
ಪರವಾಗಿಲ್ಲ, ಅದನ್ನು ತೆಗೆದುಕೊಳ್ಳಿ,
I'm not going to carry that to heaven.
ನಾನು ಅದನ್ನು ಪರಲೋಕಕ್ಕೆ ತಗೊಂಡು ಹೋಗೋದಿಲ್ಲ.
So forgive, forgive. You'll be a happier man.
ನೀವು ಹೆಚ್ಚು ಕ್ಷಮಿಸಿದಂಗೆ ಸಂತೋಷವಾಗಿರ್ತೀರ.
And you'll be able to sleep peacefully at night.
ನೀವು ಸಮಾಧಾನದಿಂದ ರಾತ್ರಿ ಮಲಗಬಹುದು.
I sleep peacefully at night because I don't have anything against anybody.
ನಾನು ಬಹಳ ಸಮಾಧಾನದಿಂದ ನಾನು ಮಲ್ಕೊಳ್ತೀನಿ ರಾತ್ರಿ, ಯಾಕೆಂದರೆ ಯಾರ ವಿರುದ್ಧ ನನಗೇನು ಇಲ್ಲ.
And my conscience is always clear.
ನನ್ನ ಮನಸ್ಸಾಕ್ಷಿ ಯಾವಾಗಲೂ ಶುದ್ಧವಾಗಿದೆ.
If I've accidentally hurt somebody, I ask forgiveness.
ಅಕಸ್ಮಾತಾಗಿ ನಾನು ಯಾರಿಗಾದ್ರೂ ನೋವು ಮಾಡಿದ್ರೆ ಅವ್ರನ್ನ ಕ್ಷಮೆ ಕೇಳ್ತೀನಿ.
And then I go to bed, sleep peacefully because of good conscience.
ನಾನು ಹಾಸಿಗೆಗೆ ಹೋದಾಗ ಒಳ್ಳೆ ಮನಸಾಕ್ಷಿಯಿಂದ ಹೋಗಿ ಮಲಗ್ತೀನಿ.
So, if you live like that, when Christ comes, you will not shrink in shame.
ಹಾಗೆ ಜೀವಿಸಿದ್ರೆ ನೀವು
You'll say, praise the Lord, I'm ready to meet you, Lord.
ಕ್ರಿಸ್ತನು ಬಂದಾಗ ನೀವು ನಾಚಿಕೆ ಪಡೋದಿಲ್ಲ, ನೀವು ಧೈರ್ಯವಾಗಿರ್ತೀರ.